ವಿಷ್ಣು ರಹಸ್ಯದಲ್ಲಿ ವಿಶೇಷವಾಗಿ ಯಾವ ಜೀವರುಗಳು ಯಾವ ವಿಧವಾಗಿರತಕ್ಕಂಥ ಕರ್ಮಾನುಷ್ಠಾನವನ್ನು ಮಾಡಿದರೆ ಅವರಿಗೆ ಉತ್ತಮ ಗತಿ ಎನ್ನುವಂಥದ್ದು ಆಗ್ತದೆ ಎನ್ನುವುದನ್ನು ತಿಳಿಸ್ತಾ ಹಯಗ್ರೀವ ರೂಪಿ ಪರಮಾತ್ಮ ಚತುರ್ಮುಖ ಬ್ರಹ್ಮದೇವರಿಗೆ ತಿಳಿಸ್ತಾ, ಅವಶ್ಯವಾಗಿ ಕರ್ಮಾನುಷ್ಠಾನ ಎನ್ನುವಂಥದ್ದು ಎಲ್ಲರಿಗೂ ವಿಹಿತವಾಗಿರುವಂಥದ್ದು. ಉಪನಿಷತ್ತೇ ಹೇಳುವಂತೆ ಕುರುವನ್ನೇವೇಹ ಕರ್ಮಾಣಿ ಜಿಜೀವಿಷೇತ್ ಶತಂ ಸಮಾಹ ಏವಂ ತ್ವಯಿ ನಾನ್ಯಥೇತೋಸ್ತಿ ನ ಕರ್ಮ ಲಿಪ್ಯತೆ ನರೇ ಅಂತ ಉಪನಿಷತ್ತು ಹೇಳುತ್ತದೆ. ನಮ್ಮ ಕರ್ಮಾನುಷ್ಠಾನವನ್ನು ಅವಶ್ಯವಾಗಿ ಮಾಡಬೇಕು. ಏನು ಕರ್ಮ ಮಾಡೋದು, ನಮ್ಮ ಕರ್ಮ ಮಾರಾಯ ಅಂತೆಲ್ಲ ಮಾತಾಡೋದಿದೆ. ಏನೋ ಮಾಡೋದು ನಮ್ಮ ಕರ್ಮ ಅಂತ ನಾವು ನಿಂದಿಸಿಕೊಳ್ಳುವಂಥದ್ದು. ಯಾಕೆಂದರೆ ಯಾವುದನ್ನು ಮಾಡಬೇಕು ಅದನ್ನು ಮಾಡದೇ ಇದ್ದರೆ ಅದು ನಮ್ಮ ಕರ್ಮಕ್ಕೆ ಅದು ಅಂಟಿಕೊಳ್ಳುತ್ತದೆ. ಯಾವುದನ್ನು ಮಾಡಬೇಕು ಅದನ್ನು ಮಾಡಿದಾಗ ಆ ಕರ್ಮದ ಲೇಪ ನಮಗೆ ಆಗೋದಿಲ್ಲ. ಅದನ್ನೇ ಹೇಳ್ತೇವೆ, ಏವಂ ತ್ವಯಿ ನಾನ್ಯಥೇ ತೋಸ್ತಿ ನ ಕರ್ಮ ಲಿಪ್ಯತೆ ನರೇ ಉಪನಿಷತ್ತು ಹೇಳ್ತದೆ. ಹಾಗಾಗಿ ಅವಶ್ಯವಾಗಿ ಇದರ ಅರ್ಥ ಏನು ಅಂದರೆ, ಕರ್ಮವನ್ನು ಮಾಡೋದು ಅಂದರೆ ನಮ್ಮ ಖುಷಿಗೆ ಬಂದದ್ದೆಲ್ಲ ಮಾಡೋದಲ್ಲ. ಶಾಸ್ತ್ರದ ಒಂದು ಚೌಕಟ್ಟಿನಲ್ಲಿ ಯಾವುದನ್ನು ಮಾಡಬೇಕು ಅಂತ ಹೇಳಿದೆಯೋ ಅದನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು ಅಂತ ಹೇಳಿದೆಯೋ ಅದನ್ನು ಅವಶ್ಯವಾಗಿ ಬಿಡಬೇಕು. ಆಗ ಮಾತ್ರ ನಮಗೆ ಯಾವ ಕರ್ಮ ಬಂಧದ ಲೇಪ ಆಗೋದಿಲ್ಲ. ಹೀಗೆ ಅದನ್ನೇ ತಿಳಿಸ್ತಾ, ಅಕೃತ್ವಾ ಪರಸಂತಾಪಂ ಅಗತ್ವಾ ಖಲಮಂದಿರಂ ಅಕ್ಲೇಶಯಿತ್ವಾ ಚಾತ್ಮಾನಂ ಯತ್ ಸ್ವಲ್ಪಮಪಿ ತದ್ಬಹು. ಮತ್ತೊಬ್ಬರಿಗೆ ಹಿಂಸೆ ನೀಡತಕ್ಕಂಥ ಯಾವ ಕೆಲಸವನ್ನು ಮಾಡಬಾರದು, ದುರ್ಜನರ ಸಂಘವನ್ನು ಮಾಡಬಾರದು, ಅತಿಯಾದ ದೇಹದಂಡನೆಯನ್ನು ಕೂಡ ಮಾಡಬಾರದು. ಅಕ್ಲೇಶಯಿತ್ವ, ಅತ್ಯಂತ ದುಃಖವನ್ನು ನಮಗೆ ನೀಡತಕ್ಕಂತಹ ಯಾವ ಕೆಲಸಗಳನ್ನು ನಾವು ಮಾಡಬಾರದು. ಅದರಿಂದ ಈ ರೀತಿಯಾಗಿ ಯಾವನು ಕರ್ಮಾನುಷ್ಠಾನವನ್ನು ಮಾಡ್ತಾನೋ ಅವನು ಅಂಥವನ ವಿಷಯದಲ್ಲಿ ಭಗವಂತ ಅನುಗ್ರಹವನ್ನು ಮಾಡುತ್ತಾನೆ. ಇಹ ಜನ್ಮನಿ ತತ್ಕುರ್ಯಾತ್ ಕರ್ಮ ಪ್ರಾಜ್ಞಸ್ಸದೈವ ಹಿ. ಈ ರೀತಿಯಾಗಿ ಕರ್ಮಾನುಷ್ಠಾನವನ್ನು ಪ್ರಾಜ್ಞನಾಗಿರತಕ್ಕಂಥವನು ಅಂದರೆ ಮಹಾ ಜ್ಞಾನಿಯಾಗಿರ್ತಕ್ಕಂಥವನು, ಕರ್ಮದ ಬಗ್ಗೆ ವಿವೇಚನೆಯನ್ನ ಅರಿತವನು, ಮಾಡ್ತಾನೋ ಅವನು ಏನಾಗ್ರೇ ಲಭ್ಯತೆ ಸೌಖ್ಯಂ ಯಥಾ ವಿಷ್ಣು ಪ್ರಸೀದತಿ. ಅಂಥವರ ವಿಷಯದಲ್ಲಿ ಭಗವಂತನು ಪ್ರಸನ್ನನಾಗ್ತಾನೆ. ಅದನ್ನೇ ಮತ್ತೆ ಮುಂದಿನ ಶ್ಲೋಕದಲ್ಲಿ ಹೇಳ್ತದೆ, ಕಿಮಲಭ್ಯಂ ಭಗವತಿ ಪ್ರಸನ್ನೇ ಶ್ರೀನಿಕೇತನೆ. ಪ್ರಸನ್ನನಾಗಿರತಕ್ಕಂಥ ಪರಮಾತ್ಮ ಒಮ್ಮೆ ಪ್ರಸನ್ನನಾಗಿ ಬಿಟ್ಟರೆ ನಮಗೆ ಜಗತ್ತಿನಲ್ಲಿ ಅಲಭ್ಯವಾದದ್ದು ಅಂತ ಯಾವುದಿದೆ? ಯಾವುದೂ ಇಲ್ಲ. ಅದರಿಂದ ನಿರಂತರವಾಗಿ ಭಗವಂತನ ಕುರಿತು ಚಿಂತನೆ ಮಾಡುವಂತಹದ್ದೇ ಅದು ಅವಶ್ಯವಾಗಿರತಕ್ಕಂತಹ ಕರ್ತವ್ಯ ಅಂತ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಇದನ್ನೇ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳ್ತಾನೆ, ಮನ್ಮನಾ ಭವ ಮದ್ಭಕ್ತಃ ಮದ್ಯಾಜೀಮಾಂ ನಮಸ್ಕುರು. ಭಗವಂತ ಹೇಳೋದಿಷ್ಟೇನೆ, ಮನ್ಮನಾಭವ, ಏನು ಕರ್ಮವನ್ನು ಮಾಡಿದರೂ ಇದು ಭಗವಂತನ ಪ್ರೇರಣೆಯಿಂದ ನಾನು ಮಾಡ್ತಾ ಇದ್ದೇನೆ, ಅವನ ದಾಸಾನುದಾಸನಾಗಿದ್ದೇನೆ, ಅವನ ಭಕ್ತನಾಗಿದ್ದೇನೆ, ಅವನ ಅನುಗ್ರಹದಿಂದಲೇ ಎಲ್ಲ ಕಾರ್ಯಗಳನ್ನು ಮಾಡ್ತಾ ಇದ್ದೇನೆ ಅನ್ನುವಂತಹ ಅನುಸಂಧಾನ ಬಂದರೆ ಅವನು ನಿಜವಾದ ಭಕ್ತ ಅಂತ ಕರೆಸಿಕೊಳ್ತಾನೆ. ಮನ್ಮನಾ ಭವ ಮದ್ಭಕ್ತಃ ಮದ್ಯಾಜೀ ಮಾಂ ನಮಸ್ಕುರು. ಮಾಡೋದು ಮಾಡುವಂತಹ ಸಕಲ ಕರ್ಮಗಳನ್ನು ಭಗವಂತನಿಗೆ ಅರ್ಪಿಸು. ಮಾಡುವ ಕಾರ್ಯಗಳನ್ನೆಲ್ಲ ಏನೇ ಮಾಡಿದ್ರು ಭಗವಂತನಿಗೆ ಅರ್ಪಿತವಾಗಲಿ ಅಂತ ಮಾಡು. ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ ಅಂತ ಹೇಳುವಂತೆ ಮಾಡುವ ಸಕಲ ಕಾರ್ಯಗಳು ಭಗವಂತನ ಪಾದಕಮಲಗಳಿಗೆ ಅರ್ಪಿತವಾಗಲಿ ಅನ್ನೋ ಭಾವನೆಯಿಂದ ಮಾಡಿದರೆ ಅದು ನಿಜವಾದದ್ದು ಅಂತ ತಿಳಿಸ್ತಾ ಇದ್ದಾರೆ. ಅದಕ್ಕೆ ತಸ್ಮಾತ್ ಸರ್ವ ಪ್ರಯತ್ನೇನ ಚಿಂತೆಯೇತ್ ಸತತಂ ಹರಿಂ. ಇದನ್ನೇ ಶ್ರೀಮದಾಚಾರ್ಯರು ಕೂಡ ದ್ವಾದಶ ಸ್ತೋತ್ರದಲ್ಲಿ ಹೇಳುತ್ತಾರೆ, ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತಃ. ನಮ್ಮ ಜೀವನದ ಸಾರ್ಥಕ್ಯ ಯಾವಾಗಪ್ಪ ಬಂದೊದಗ್ತದೆ ಅಂತ ಹೇಳಿದರೆ ಅಂತ್ಯಕಾಲದಲ್ಲಿ ಭಗವಂತನ ನಾಮಸ್ಮರಣೆ ಬರಬೇಕು. ಅಷ್ಟರ ಮಟ್ಟಿಗೆ ನಮ್ಮನ್ನ ಪರಿಪೂರ್ಣವಾಗಿ ಭಗವಂತನ ಧ್ಯಾನದಲ್ಲಿ ನಮ್ಮನ್ನ ತೊಡಗಿಸಿಕೊಂಡಿರಬೇಕು. ಬಹಳ ಕಷ್ಟದ ಕೆಲಸ. ಆಚಾರ್ಯನು ಸುಲಭವಾಗಿ ಹೇಳಿಬಿಡ್ತೀರಿ, ಎಲ್ಲ ಬಿಟ್ಟು ದೇವರ ಪೂಜೆ ದೇವರ ಧ್ಯಾನ ಮಾಡ್ತಾ ಕೂತ್ಕೊಳ್ಳಿ ಅಂತ. ನಮ್ಮ ಹೊಟ್ಟೆ ಬಟ್ಟೆ ನಮ್ಮ ಜೀವನ ನಡೆಯೋದು ಹೇಗೆ ಅಂತ ಅದೆಷ್ಟೋ ಜನ ಹೀಗೆ ಇರುವವರಿಗೆ ಎಲ್ಲಿರ್ತದೋ ಅದಕ್ಕೆ ಹೇಳಿದ ಪರಮಾತ್ಮ, ಯದೃಚ್ಛಾ ಲಾಭ ಸಂತುಷ್ಟ ದ್ವಂದ್ವಾತೀತೋ ವಿಮತ್ಸರಃ. ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳಿದ್ದನ್ನೇ ಅದನ್ನೇ. ಯಾವುದಕ್ಕಾಗಿ ನೀನು ಹೆಚ್ಚು ಪ್ರಯತ್ನ ಪಡಬೇಡ, ಹುಟ್ಟಿಸಿದ ದೇವತಾ ಹುಲ್ಲ ಮೇಯಿಸುವನೇ. ಭಗವಂತ ನಮ್ಮನ್ನು ಹುಟ್ಟಿಸಿದಾನೆ ಅಂತಂದ್ರೆ ನಮಗೆ ಯಾವ ಸಮಯಕ್ಕೆ ಏನು ಬೇಕೋ ಅದನ್ನು ಕೊಟ್ಟೆ ಕೊಡ್ತಾನೆ. ನಮ್ಮ ದುರಾಸೆಗಳಿಗೆ ಇವತ್ತು ಕುಳಿತುಕೊಂಡು ನನಗೆ ಪಂಚಭಕ್ಷಗಳು ಬೇಕು ಅಂತಂದ್ರೆ ಅದು ಸಾಧ್ಯವಿಲ್ಲ. ಗಂಜಿಯನ್ನು ತಿಂದರೂ ಹೊಟ್ಟೆ ತುಂಬತ್ತೆ, ಪಂಚಭಕ್ಷಗಳನ್ನು ತಿಂದರೂ ಹೊಟ್ಟೆ ತುಂಬತ್ತೆ. ಯಾವುದರಿಂದ ನಮ್ಮ ಜೀವನ ನಿರ್ವಹಣೆ ನಡೀಬೇಕೋ ಅದನ್ನ ಅರಿತು ಭಗವಂತನ ಪ್ರಸಾದ ಅಂತ ಯಾವುದನ್ನು ನಾವು ಸ್ವೀಕಾರ ಮಾಡ್ತೇವೋ ಅದು ಭಗವಂತನಿಗೆ ಪ್ರಿಯವಾಗುವಂತಹದ್ದು.
ನಮಗೆ ಬೇಕು ಆಸೆ ಆಕಾಂಕ್ಷೆಗಳು ಅಂತ ಏನು ಬೇಕಾದ್ದನ್ನು ನಾವು ಪೂರೈಸಿಕೊಳ್ಳಿಕ್ಕೆ ಹೋದರೆ ನಾವು ಅನರ್ಥದಲ್ಲೇ ಮುಳುಗಿ ಬೀಳ್ತೇವೆ. ಅದಕ್ಕಾಗಿ ಹೆಚ್ಚು ಪ್ರಯತ್ನವನ್ನು ಪಡದೆ ಭಗವಂತನ ಧ್ಯಾನದಲ್ಲಿ ರತರಾಗಬೇಕು. ಸಂತತಂ, ಶ್ರೀಮದಾಚಾರ್ಯರು ಹೇಳಿದ್ದನ್ನೇ, ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತಃ. ನಿಜವಾಗಿ ಅಂತ್ಯಕಾಲದಲ್ಲಿ ನಮಗೆ ಭಗವಂತನ ನಾಮಸ್ಮರಣೆ ಬಂದರೆ ಅದು ನಮ್ಮ ಜೀವನದ ಸಾರ್ಥಕತೆ ಅಂತ ನಾವು ತಿಳಿಯಬೇಕು, ನಮ್ಮ ಜೀವನದ ಧನ್ಯತೆ ಅಂತ ನಾವು ತಿಳಿಯಬೇಕು. ವಿಷ್ಣುತೀರ್ಥರು ಅಡ ಅಡವಿ ಆಚಾರ್ಯರು ಅಂತ ಹೇಳ ಭಾಗವತ ಸಾರೋದ್ಧಾರ ಕರ್ತೃಗಳು ಹೇಳುತ್ತಾರೆ, ಒಂದು ಸ್ತೋತ್ರವನ್ನು ಮಾಡ್ತಾ, ಶ್ರೀ ಶ್ರೀವಾಸುದೇವ ಮಧುಸೂದನ ಕೈಟಭಾರೆ ಲಕ್ಷ್ಮೀಶ ಪಕ್ಷೆ ವರವಾಹನವ ಮಾಧವೇತಿ ಶ್ರೀಕೃಷ್ಣ ಮನ್ಮರಣ ಕಾಲ ಉಪಾಗತೇತು ತ್ವನ್ನಾಮ ಮದ್ವಚನ ಗೋಚರತಾಮುಪೈತು. ಹೇ ಶ್ರೀಕೃಷ್ಣ ಪರಮಾತ್ಮ, ನನ್ನ ಮರಣಕಾಲ ಬಂದರೆ ನಿನ್ನ ನಾಮಸ್ಮರಣೆ ಬಾಯಿಗೆ ಬರುವಂತೆ ಮಾಡು ಅಂತ ಭಗವಂತನನ್ನ ಸ್ತೋತ್ರ ಮಾಡ್ತಾರೆ. ನಮ್ಮ ಜೀವನದ ಸಾರ್ಥಕ ಕ್ಷಣ ಅಂತಂದ್ರೆ ಅದು ಅಂತ್ಯಕಾಲದಲ್ಲಿ ಭಗವಂತನ ನಾಮಸ್ಮರಣೆ ಬರಬೇಕು. ಅದು ಅಷ್ಟು ಸುಲಭವಾಗಿ ಬರೋದು ಅಲ್ಲ. ಅಯ್ಯೋ ಅಪ್ಪ ಅಮ್ಮ ಅಂತ ನರಳುತ್ತ ಯಾವುದೋ ಹಾಸ್ಪಿಟಲಲ್ಲಿ I C ಯುನಲ್ಲಿ ಏನೇನೋ ಆಗ್ತಾ ನಾವು ಮರಣವನ್ನು ಒಪ್ಪುವಂತಹ ಪ್ರಸಂಗಗಳು ಬರ್ತಾವೆ. ಅದು ನಮ್ಮ ಜೀವನದ ನಿರಂತರವಾಗಿ ಭಗವಂತನ ಧ್ಯಾನದ ಪರಿಪಕ್ವಾವಸ್ಥೆ ಇಲ್ಲದೇ ಇದ್ರೆ ಅಂತಹ ದುರವಸ್ಥೆಯನ್ನೇ ಹೊಂದುವಂತಹ ಪರಿಸ್ಥಿತಿಗಳು ಬರ್ತದೆ. ಅದನ್ನೆಲ್ಲ ಬಿಟ್ಟು ನಿರಂತರವಾಗಿ ಭಗವಂತನ ಧ್ಯಾನ, ಯದೃಚ್ಛಾಲಾಭ ಸಂತುಷ್ಟನಾಗಿ ನಮ್ಮ ಜೀವನವನ್ನ ನಾವು ನಡೆಸಿದರೆ ಭಗವಂತ ಅಂತ್ಯಕಾಲದಲ್ಲಿ ಸ್ಮರಣೆಯನ್ನು ನಮಗೆ ನೀಡಿಯೇ ನೀಡುತ್ತಾನೆ ಅಂತನ್ನೋ ವಿಚಾರವನ್ನ ತಿಳಿಸ್ತಾ, ಭಕ್ತಿರಿತ್ಯುಚ್ಯತೆ ಸಾಚೇತ್ ವಿಷ್ಣು ಮೋಕ್ಷ ಫಲಪ್ರದ. ಭಗವಂತನಲ್ಲಿ, ವಿಷ್ಣುವಿನಲ್ಲಿ ಅತ್ಯಂತ ಮೋಕ್ಷ ಫಲಪ್ರದವಾಗಿರತಕ್ಕಂಥದ್ದು ಅಂತನ್ನೋದನ್ನ ತಿಳಿಸ್ತಾ ಇದ್ದಾರೆ. ಹೀಗೆ ಮಹಾವಿಪತ್ತಿ ಮಗ್ನಸ್ಯ, ಭಗವಂತನಲ್ಲಿ ನೀವು ಉತ್ತಮವಾದ ಧ್ಯಾನವನ್ನ, ಭಗವಂತನ ಅನುಸಂಧಾನವನ್ನ ನೀವು ಮಾಡ್ತಾ ಇದ್ರಿ ಅಂತಾದರೆ ಅವನು ನಿಜವಾಗಿಯೂ ಕೂಡ ಮಹಾವಿಪತ್ತಿ ಮಗ್ನಸ್ಯ, ಮಹಾ ಆಪತ್ತು ವಿಪತ್ತು ಅವನಿಗೆ ಬಂದಿರಲಿ, ಅವನು ಸುಖವಾಗಿಯೇ ಇರ್ತಾನೆ. ಯಾಕಂದ್ರೆ ದ್ವಂದ್ವಾತೀತ ವಿಮತ್ಸರ ಯದೃಚ್ಛಾ ಲಾಭ ಸಂತುಷ್ಟ, ಇವತ್ತು ನನಗೆ ಏನು ಸಿಗುತ್ತೋ ಅದರಲ್ಲೇ ನಾನು ಸಂತುಷ್ಟನಾಗಿರ್ತೇನೆ ಅನ್ನುವಂಥ ಭಾವನೆ ಇರ್ತದೆ. ಅಂಥ ವ್ಯಕ್ತಿಗೆ ನನಗೆ ಅದು ಬೇಕು ಇದು ಬೇಕು ಅನ್ನುವಂಥ ಆಸೆ ಆಕಾಂಕ್ಷೆಗಳೇ ಇರೋದಿಲ್ಲ. ದ್ವಂದ್ವಾತೀತನಾಗಿ ವಿಮ ವಿಮತ್ಸರ, ಯಾರೊಬ್ಬರ ಮೇಲೆ ಮಾತ್ಸರ್ಯ ಇರೋದಿಲ್ಲ. ಈ ಮಾತ್ಸರ್ಯ ಬರೋದು ಯಾವಾಗ ಅಂದರೆ ಆಸೆ ಆಕಾಂಕ್ಷೆಗಳು ಹುಟ್ಟಿದಾಗಲೇನೆ. ಯಾಕೆಂದರೆ ನನಗಿಂತ ಒಬ್ಬನು ಹೆಚ್ಚಿಗೆ ಪಡೆದ ಅಂದರೆ ಅಯ್ಯೋ ಅವನು ನನಗಿಂತ ಹೆಚ್ಚು ಪಡೆದ್ನಲ್ಲ, ಏನು ಮಾಡೋದು ಅಂತ ಅವನ ಬಗ್ಗೆ ಅತ್ಯಂತ ದುಃಖವನ್ನು ತಾಳುವುದು, ಏನಕ್ಕೇನ ಪ್ರಕಾರೇಣ ಅವನಿಗೆ ಹಿಂಸಾದಿಗಳನ್ನು ಮಾಡುವಂತಹದ್ದು, ಅವನ ಉತ್ಕರ್ಷವನ್ನು ಸಹಿಸದೆ ಏನೆಲ್ಲ ಮಾಡಬಾರ್ದಂತಹದ್ದನ್ನು ಮಾಡುವಂತಹದ್ದು, ಇದು ಮಾತ್ಸರ್ಯ ಬುದ್ಧಿ.
ಅದನ್ನೇ ಈ ಮಾತ್ಸರ್ಯ ಬುದ್ಧಿರಹಿತನಾಗಬೇಕು ಅಂದರೆ ನನಗೆ ಯಾವುದೂ ಬೇಡ ಅನ್ನುವಂಥ ಆಕಾಂಕ್ಷೆ ಇದ್ದರೆ, ಅದು ಯಾವುದೂ ಬೇಡ ಅನ್ನುವಂಥ ತ್ಯಾಗಭಾಗ ತ್ಯಾಗಭಾವ ಮತ್ತು ವೈರಾಗ್ಯ ಇದ್ದರೆ ಅದು ಸಾಧ್ಯವಾಗತ್ತೆ. ಇವತ್ತು ನನಗೆ ದೇವರು ಏನು ಕರುಣಿಸ್ತಾನೋ ಅದರಿಂದ ಮಾತ್ರ ನಾನು ಪಡೆದು ನಾನು ಜೀವಿಸ್ತೇನೆ ಅಂತನ್ನೋ ಭಾವನೆ ಇದ್ದರೆ ಅಂಥ ವ್ಯಕ್ತಿಗೆ ಯಾವ ದುಃಖಗಳು ಕೂಡ ಆಗೋದಿಲ್ಲ ಅಂತ ಹೇಳ್ತಾರೆ. ಅವನು ನಿಜವಾಗಿ ಸುಖಿಯಾಗಿರ್ತಾನೆ. ಎಲ್ಲಿ ಬೇಕಾದಲ್ಲಿ ಕೂಡಿಸ್ರಿ, ಯಾಕಂದ್ರೆ ದೇಹದ ಮೇಲೆ ಅಭಿಮಾನ ಇರಲ್ಲ, ಯಾವ ವಸ್ತುಗಳ ಮೇಲೆ ಅಭಿಮಾನ ಇರಲ್ಲ. ಅದರಿಂದ ಅಂಥ ವ್ಯಕ್ತಿಗೆ ಅದು ಯಾವುದರ ತೊಂದರೆಯೂ ಕೂಡ ಇರದೆ ಅವನು ಉತ್ತಮವಾಗಿರತಕ್ಕಂತಹ ಭಗವಂತನಲ್ಲಿ ಭಕ್ತಿಯನ್ನು ಮಾಡ್ತಾನೆ. ಅದನ್ನೇ ಹೇಳ್ತಾ ಇದ್ದಾರೆ, ಸಯೇವ ದೃಢಭಕ್ತ ಸ್ಯಾತ್. ಅವನೇ ದೃಢ ದೃಢ ದೃಢಭಕ್ತ ಅಂತ ಕರೀತಾ ಇದ್ದಾರೆ. ಅವನು ಭಗವಂತನಲ್ಲಿ ಅಂತೆ ಸುಖಮಶ್ನುತೆ, ಮೋಕ್ಷ ಅನ್ನುವಂತಹ ಸುಖವನ್ನ ಅವನು ಪಡೆಯುತ್ತಾನೆ ಅಂತ ಅದಕ್ಕೆ ತಿಳಿಸ್ತಾ ಇದ್ದಾರೆ. ಆದ್ದರಿಂದ ಇದೇ ರೀತಿಯಾಗಿ ಆತ್ಮಾನಂ ದುಃಖಿನಂ ಮತ್ವ ಯದಿ ಪಶ್ಯೇತ್ ಸುಖಾಧಿಕಂ. ನಾನು ಹೇಳಿದೆ ಇವಾಗ ಏನು ಅಂದರೆ, ತನ್ನನ್ನು ದುಃಖಿ ಅಂತ ತಿಳಿದು ಯಾವ ಅಸೂಯಾ ಕರೋತ್ಯೇಷ, ಕೆಲವರು ಅಸೂಯೆ ಮಾಡ್ತಾರೆ, ಏ ಅವನು ನನಗಿಂತ ಅಧಿಕವಾದ ಸುಖವನ್ನು ಪಡ್ತಾ ಇದ್ದಾನೆ, ಅವನು ಹೇಗಾದರೂ ಮಾಡಿ ಆ ಸುಖವನ್ನು ತಪ್ಪಿಸಬೇಕು ಅಂತ ಚಿಂತನೆ ಮಾಡ್ತಾರೆ. ಹೀಗೆ ಇಂತಹ ಇವರು ಪರಸೌಖ್ಯ ಸಹಿಷ್ಣುತ್ವಂ, ಅಸೂಯ, ಈರ್ಷ, ಹೀಗೆ ಈ ವಿಧವಾಗಿರತಕ್ಕಂತಹ ಕಾರ್ಯಗಳನ್ನು ಅವರು ನಡೆಸ್ತಾ ಇದ್ದಾರೆ.